Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈಗ ಅಂತರ ಕಡೆ ಬಂದಿರಿ ಅಮ್ಮರೆಲ್ಲ ಎಬ್ಸಿ ಎಬ್ಸಿ ಈಗ ಇನ್ನೂ ಇದು ಮಾಡ್ಕೊಂಡಿಲ್ರಿ. ಮಾಡ್ಬೇಕನ್ನೋ ಅಂದ್ರೆ ಇವತ್ತು ಗಿರಾಕಿ ಇವತ್ತು ಕತ್ತಲ್ ರಾತಲ್ರಿ, ಹಾಗಾಗಿ ಇವತ್ತು ಗಿರಾಕಿನ ಗಿರಾಕಿರಿ. ಬಂದ ತಕ್ಷಣ ಮತ್ತೆ ಆ ಕಡೆ ಅಂಗಡಿ ಸ್ಟಾರ್ಟ್ ಮಾಡಿಬಿಟ್ಟಿರಿ. ನಾನು ನಮ್ಮ ಮನೆಯವ್ರು ಕೂಡಿ ಎಲ್ಲ ತೊಗೊಂಡು ಹೋಗಿ ಇಟ್ಟಿವ್ರಿ ಅಲ್ಲಿ. ಅಲ್ಲಿ ನಮ್ಮ ಮನೆಯವ್ರನ್ನೇ ತೊಗೊಂಡ್ರು. ಈಗನೆಲ್ಲ ಸ್ವಲ್ಪ ತೆಗಿತೀನಿ ಇಲ್ಲ ಅಮ್ಮ ಎಬ್ಸಿ ಈ ಕಡೆ. ಇಲ್ಲಿ ಕುರ್ಚಿ ಮ್ಯಾಗ ಕುಂದ್ರ ಬಾ ಅಮ್ಮ ನೀವು, ನಾನು ಸ್ವಲ್ಪ ಇದನ್ನು ಮಾಡ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಒಬ್ರ ನಾಲ್ಕು ಮಕ್ಕಳನ್ನ ತೊಗೊಳಕತ್ತಾರ್ರಿ, ಮತ್ತು ಅವರೆಲ್ಲ ಉಡಿ ಗಿಡಿ ಎಲ್ಲ ತೊಗೊಳಕತ್ತಾರ. ಅದನ್ನ arshiya ಕೊಡಾಕತ್ತಾಳ್ರಿ.
ಸಕ್ರಿಗ ಉದನ್ ಗಡ್ಡಿ ಹಚ್ಚತ್ತಾರ.
ಸಕ್ರೆ ಉದನ್ ಕಡೆ ಹಚ್ಚಿಲ್ಲ ಅವನ್ನ, ಹಂಗ ಇಟ್ಟಿದ್ವಿ ಅವನ್ನ. ನೀನ್ ರಾತ್ರಿ ತುಂಬಿ ಸೈರಾಪ ತುಂಬಿದ್ರು ಅವನ್ನ, ಆ ಬಡೆಂಬಿ ಸೈರಾಪ ಕೂಡಿ. ಈಗ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇವ್ನ ಬರೋಬ್ಬರ ಕಟ್ ಮಾಡಕತ್ತೀನಿ ಅರ್ಬಿ. ಈ ಥರ ಇದ್ರಾಗ ಎರಡು ಮೂರು ಹಾಕವು, ಇದ್ರಾಗ ಇಷ್ಟಿಷ್ಟು ಮಾಡಿ ಇಡಾಕತ್ತೀನಿ. ಮೊದಲಿಗೆ ಮಾಡಿಟ್ಟು ಪಟ ಪಟ ತುಂಬಿದ್ರ ಆತ ಅಂತ ಹೇಳಂದು. ಈಗ ಆದ ಇಲ್ಲಿ ಕೂಡ ಆದ.
ಆದ್ವು.
ಇವತ್ತು ಕತ್ತಲ್ ರಾತಲ್ರಿ, ಇವತ್ತಂತ ಫುಲ್ ಗದ್ಲ ಅಂದ್ರೆ ಗದ್ಲ ಇವತ್ತು. ಇವತ್ತು ಗದ್ಲ ಹೇಳ್ತಿರದ್ರಿ ಇವತ್ತು ಇದ್ದದ್ದು ಇಲ್ಲದ್ದು ಎಲ್ಲ ವ್ಯಾಪಾರ ಇವತ್ತ ನೋಡ್ರಿ. ಇವತ್ತ ನಾಳೆ 2 ದಿನ ರೀ.
ಇಲ್ಲ ಎಲ್ಲ ಕಂಡಾಗ ಅಲ್ಲೇ ಕೇಳ್ತೀನಿ.
ಅದಾವ್ರಿ ಒಟ್ಟು ಕೆಳಗದಾವ ಏನ್ರಿ ಪಿನ್. ಹೋಗನ್ರಿ ಹೂ ತರಕ್ರಿ?
ಹೂ ಕೊಬ್ಬರಿ.
ಹೋಗ್ಬೇಕನ್ರಿ ಈಗ?
ಹ್ಞೂ ಹೋಗ್ಬೇಕು.
ಕೊಬ್ಬರಿ ತರ್ಬೇಕ್ರಿ?
ಕೊಬ್ಬರಿ ತರ್ಬೇಕ್ರಿ ಉಡಿಗೆ.
ಕೊಡ್ರಿ ಹಂಗಾರ ನಾವು ಹೋದ್ರ ಹೋಗ್ತೀವಿ.
ಗಾಡಿ ಗಾಡಿ ತೊಂಬ ಹೋಗ್ರಿ.
ಗಾಡಿ ತೊಂಬೋರಿ. ತಂದಿರೆ ತಂದಾರಂತಮ್ಮ ಇಲ್ಲೇ.
ಹಾಂ ಹೋಗ್ರಿ ಹಂಗ ಪಟಕ್ನೆ ಹೋಗ್ರಿ, ನಾನು ಅವ್ರಿಗೆ ಕರ್ಕೊಂಡು ಬರ್ತೇನೆ. ಅದಕ್ಕಂದ್ರೆ ಅಲ್ಲೇ ಒಂದು ಕಪ್ ಕುಡಿ ಹೋಗ್ರಿ ಬೇವ.
ಅಲ್ಲೇ ಕುಡ್ಬೇಕಂತ್ರಿ ಸ್ವಲ್ಪ ಕಪ್ ಚಾರಿ ಇಲ್ಲಿ ಕುಡ್ದು ಹೋಗೋದು ಬ್ಯಾಡ ಅಂತ. ಏನ್ ತೊಂಬ್ರಕ್ಕಮ್ಮ?
ಕೊಬ್ಬರಿ ತಗೋ.
ಹ್ಞೂ ರೀ.
ಒಂದು 5 ಕೆಜಿ ಆಗಲಿ 8 ಕೆಜಿ ಆಗಲಿ ಕೊಬ್ಬರಿ ತಗೋ.
ಹ್ಞೂ ಹ್ಞೂ.
ಆಮ್ಯಾಗ ಇದು ತಗೋ.
ಹೂವು ಕೊಬ್ಬರಿ ಅವು ಪಾಕೀಟ್ ನಿಂಬೆ ಹಣ್ಣು ಅದೆಲ್ಲ ತೊಗೊಂಬರ್ತವ್ರಿ.
ನಿಂಬೆ ಹಣ್ಣು ಒಂದು 200 ನಿಂಬೆ ಹಣ್ಣು ತಗೋ.
ಹಾಂ ತೊಗೊಂಬರ್ತೇವೆ.
ಅಮ್ಮ.
ಹ್ಞೂ ರೀ. ಇಲ್ಲ ಅರಿಪನ ಆಮೆ ಕಡೆ arshiya ಕೂತ್ಕೊಂಡು ವ್ಯಾಪಾರ ಮಾಡಕತ್ತ. ಬೇಡ ಬೇಡ ಸಾಕು ತಗೋರಿ, ಸಾಕ್ರಿ. ಹಂಗೇನ್ರಿ ತಂದ್ರೆ ಅರಿಪ ಹೇಳ್ ತಗೋರಿ, ಫೋನ್ ಪೇ ಮಾಡ್ತಾಳ್ರಿ. ಹಾಂ ರೀ ಅರಿಪ ಫೋನ್ ಹಚ್ಚಿದ್ರೆ ಯಾರು ಎತ್ತವಮ್ಮ ನೀ ಮಾತಾಡ ಎಲ್ಲ ಅಮ್ಮ. ಹೋಗಿ ಬರ್ಲಾ ನಾನು? ಇಲ್ಲೇ ನಮ್ಮ ಮನೆಯವರು ಮತ್ತೆ ಸಾನಿಯಾ ನಿಂತ್ಕೊಂಡಾರ. ಏನು ಮಾಡಕತ್ತೀರಿ? ಏನಿಲ್ಲ.
ಲಾಸ್ಟಿಗೆ
ಎಷ್ಟು ಕೊಡ್ಬೇಕಂತ? 5 ರೂಪಾಯಿ. ಹಾಂ 50 ರೂಪಾಯಿ ಕೊಡ್ಬೇಕಂತ ನಿಮ್ಮ ಬಿಡಪ್ಪಾಗ. ಹೌದ್ರಿ? ನೀ ಕೊಡ್ತೀಯ? ಅಯ್ಯೋ ಅಯ್ಯೋ ನೋಡ್ರಿಪ್ಪ, ನಮ್ಮ ಸಾನಿಯಿಂದ ಎಷ್ಟು ದೊಡ್ಡ ಮನಸ್ಸು ಐತಿ, ಆಯ್ಕೆ ಕೊಡ್ತಾ ಅಂತ್ರ ಅವ್ರ ದೊಡ್ಡಪ್ಪಗ್ರಿ 50 ರೂಪಾಯಿ ರೀ ಲಾಸ್ಟ್ಗೆ. ನಿಂತ್ಕೊಂಡು ವ್ಯಾಪಾರ ಮಾಡಿದ್ಕನ ಈಗ ಅದ. ಹಾಂ ಚಲೋ ಬಿಡು.
ಈಗಲ್ಲ.
ನಾವು ಇಷ್ಟು ಓಡಾಡೋದಕ್ಕೆ ಏನಿಲ್ಲ ನೋಡು, ಅವ್ರ ಬಿಡಪ್ಪನ ಮ್ಯಾಗ ಎಲ್ಲಾರು ಜೀವದಾರ್ರಿ, ನಮ್ಗೆ ಕೊಡೋರು ಯಾರಿಲ್ಲ. ಹಾಂ ಮಸ್ತಾಗೈತು ಅಂಗಡಿ. ಹಾಂ ಹಾಂ ಈಗ ನಾವು APMC ಹೋಗ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಯಾರು ರೊಕ್ಕ ಕೊಡ್ಬೇಕಂತಿಲ್ಲ ಅಂಗಡಿ ಒಳಗೆ. ಅವ್ರು ಇದಕ್ಕೆ ಹೋಗ್ಯಾರ, ದರ್ಗಾಕ್ಕೆ ಹೋಗ್ಯಾರಿ. ಹಂಗಾಗಿ ಸಾನಿಯಾಗ ಗೊತ್ತಿಲ್ಲಲ್ರಿ. ತಡಿ ಬಡಿಮಿ ಬರ್ಲಿ, ಅವರು ಬಂದ್ಮೇಲೆ ಬರ್ತಾರೆ. ಬಡೆ ಬಡೆ ಬನಾಕತ್ತಾಳ್ರಿ. ಎಲ್ಲಿ ಹೂ ಹೋಗಿ ಆಗಿದ ಮೇಲೆ ಬರ್ತಾರ ಏನೋ ಗೊತ್ತಿಲ್ಲ ಅವ್ರು. ಹೋಗಂಬರ್ರಿ, ಅಲ್ಲಿ ಕೊಟ್ಟು ಹೋಕಾರ ಬರ್ರಿ. ಇಲ್ಲಿ ಹೂವಿನ ಮಾರ್ಕೆಟಿಗೆ ಬಂದಿವ್ರಿ ನಾವು. ನೋಡ್ರಿ, ಚೆಂಡು ಹೂ ತೊಗೊಳಕತ್ತೀವ್ರಿ. ಆಮೇಲೆ ಕಡೆ ಈ ಚೆಂಡು ಹೂ ರೀ. ಸೇವಂತಿ ಹೂ ಅಂಕರು ಜಗ್ಗ ದುಬಾರಿ ಅದಾವ್ರಿಪ್ಪ. ನೋಡ್ರಿ, ಗಿಜಿ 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 ಅನ್ನಕೈತ್ರಿ ಮಾರ್ಕೆಟ್ ಫುಲ್. ಇಲ್ಲಿ ನೋಡ್ರಿ, ಇವಾಗ ಗುಲಾಬಿ ಹೂ ತೊಗೋಬೇಕು ನಾವು. ಇಲ್ಲಿ ತೊಗೊಳಕತ್ತೀರಿ ಗುಲಾಬಿ ಹೂ ರೀ. ಇದು ಚೆಂಡು ಹೂವು ಮತ್ತು ಯಾವ ಹೂ ಬೇಕಾಗಿತ್ತು ತೊಗೊಂಡ್ವಿ. ಸೇವಂತಿಗೆ ಅಂತೂ ಇಲ್ಲದ ದುಬಾರಿ ಅದಾವ್ರಿ, ತುಟ್ಟಿ ಅದಾವು. ಹಾಗಾಗಿ ಇವು ಗುಲಾಬಿ ಹೂವು, ಆಮೇಲೆ ಕಡೆ ಹಳದಿ ಹೂವು, ಕೆಂಪು ಚೆಂಡು ಹೂವು ತೊಗೊಂಡು ಹೋಗಾಕತ್ತೀವ್ರಿ. ನೋಡ್ರಿಪ್ಪ, ಇದು ಗದ್ಲ ರೀ. ಮತ್ತೆ ರೊಜ್ಜ ಅಂದ್ರೆ ರೊಜ್ಜ ರೀ, ಕಾಲೆಲ್ಲ ಜರಿಯಾಕತ್ತಾವ್ರಿ. ತೊಗೊಂಡಿವ್ರಿಪ್ಪ ಈಗ ಒಂದು 3 ಕೆಜಿ ಇವನ್ ತೊಗೊಂಡಿವ್ರಿ ನಾವು. ತಗೊಂಡು ಇವಾಗ ಹೋಗನ್ರಿ. ನಿಂಬೆಹಣ್ಣು ಬೇಕ್ರಿ ನಮ್ಗಲ್ಲಿ. ಮತ್ತೆ ನಿಂಬೆಹಣ್ಣು ಆದ್ರೆ ಭಾಳ ಕಷ್ಟ ಆಗುತ್ತೆ ನಮ್ಗೆ ರೀ, ಅದಕ್ಕೆ ರೀ. ಇವಾಗ ನಿಂಬೆಹಣ್ಣು ತೊಗೊಂಡಿವ್ರಿ. ನಿಂಬೆಹಣ್ಣು, ಆಮೇಲೆ ಕಡೆ ಮನೆಗೆ ಸ್ವಲ್ಪ ಸಂತಿ ಬೇಕಾಯ್ತು ರೀ. ಬದ್ನಿಕಾಯಿ, ಆಮೇಲೆ ಕಡೆ ಪುದೀನ ಅದೆಲ್ಲ ಬೇಕಾಗಿತ್ತು ರೀ. ಸ್ವಲ್ಪ ಮೆಂತ್ಯ ಅದೆಲ್ಲ ತೊಗೊಂಡಿರಿ. ತೊಗೊಂಡು ಇವಾಗ ರೇಷನ್ ಅಂಗಡಿ ಬಂದಿರಿ ನಾ ಇಲ್ಲಿ. ಇಲ್ಲಿ ಒಂದು ಸ್ವಲ್ಪ ಸಂತಿ ತೊಗೊಳದೈತಿ, ತೊಗೊಂಡು ಹೋಗನ್ರಿ. ಇವಾಗ ನಾವು ಅಂಗಡಿ ಕಡೆ ಬಂದಿರಿ. ಇದು ತಗೋಬಾ ಇಲ್ಲ ಅರ್ಶಿ ಒಂದಿಟ. ಅಯ್ಯೋ, ಅಕ್ಕಿ ಗಿರಾಕಿ ಕೊಡಕ್ಕೆ ಇವಾಗೆಲ್ಲ ತೊಗೊಂಡು ಬಂದೀವಿ ನೋಡ್ರಿ ನಾವು.
ಅಮ್ಮ ये बेसन पुटी लेकागे नींबू डाले.
ಇದು ಮನೆ, ಇದು ಸಂತಿ ಇದು. ಆಮೇಲೆ ಕಡೆ ಅದು ಸ್ವಲ್ಪ ಬದ್ನಿಕಾಯಿ ಅದೆಲ್ಲ ಬೇಕಾಗಿತ್ತು. ಆಮೇಲೆ ಕಡೆ ಹೂ ರೀ. ಇವಾಗ ಇವು ಆದಂತ್ರಿ, ಪೂಡ ಆದಂತ್ರಿ, ಸಕ್ರೆ ಅಷ್ಟ ಉಳ್ದವಂತ ಮಾಡ್ಬೇಕ್ರಿ. ಈಗ ಅಮ್ಮ ಪುಡ ಮಾಡಿ ಮಾಡಿ ಇಡಾಕತ್ತಾರ. ಸ್ವಲ್ಪ ತುಂಬಿಡನ್ರಿ ಸಕ್ರೆ. ಇಲ್ಲಿ ನೋಡ್ರಿಪ್ಪ, ನಮ್ದು ಅಂಗಡಿ ತುಂಬ್ತ್ರಿ. ಯಾಕಂತಂದ್ರೆ ನಮ್ಮ ಮಗಳು ಬಂದ್ರಿ ಇಲ್ಲಿ. ಮತ್ತು ಅವ್ರ ಮಕ್ಳು ಬಂದಂದ್ರೆ ಇನ್ನೂ ತುಂಬಿಡ್ತೈತ್ರಿ.
ನೋಡ, ನಮ್ದು ಎಷ್ಟು ವ್ಯಾಲ್ಯೂ ಐತೆ.
ಹೌದು, ಅಮ್ಮ ಬಂದ್ರಿಲ್ಲ?
ಅಮ್ಮ ಇಲ್ಲಿ ಚಚಿ ಬರ್ತಾರ್ರಿ.
ಹಾಂ ಹಾಂ,
ನಾನು ಸ್ವಲ್ಪ ಹುಡಿ ಕಟ್ಲೋದಿತ್ತಲ್ಲ,
ಹೌದನ? ಹಾಂ ಹಾಂ, ಚಲೋ ನಜ್ಮಾ ಅಪ್ಪ ಬರ್ಲಿ.
ಅದ ಅಲಿಮಾನ್ ಕಡೆ ಕಳ್ಸಿದ್ರ ಅದೊಂದು.
ಚಲೋ ಆತು ಬಿಡಮ್ಮ, ಚಲೋ ಆತು, ಖುಷಿ ಆತು. ಅವ ಹಾಂ ಹಾಂ, ಆಯ್ತು ತಗೋ, ಬರ್ತಾರ ತಗೋ.
ಅವರೆಲ್ಲಾರು ಮನ್ಯಾಗ ಅದಾರ.
ನೀನು ದರ್ಗಾಕ್ಕೆ ಹೋಯ್ ಬಾ, ಹೋಯ್ ಬಂದು ಕುಂದ್ರ ಅಂತ ಬಾರ್ ಬಾ ಇಲ್ಲಿ ವ್ಯಾಪಾರ ಮಾಡೋಂತ. ನಾನು ಮನೆಗೆ ಹೋಗ್ತೀನಿ ಈಗ. ಆಮ ಹ್ಞೂ, ಇವಾಗ ಹೋಗಿ ಬರಂಬಾ ಚಾಚಿ ಅಂತಂದ್ರಿ ಕರ್ಕೊಂಬಂದಿರಿ ನಮ್ಮ ಜೇರಾಗ್ರಿ. ನಾವು ಇದು ದರ್ಗಾಕ್ಕೆ ಹೋಗಿ ಬಂದಿರಿ ಈಗ. ಅವು ಲಾಡಿ ಕಟ್ಟವ್ರಿ. ಅಮ್ಮ ಬಿಚ್ಚಿ ಬಿಚ್ಚಿ ಕೊಡಕತ್ತಾರ, ನಮ್ಮ ಸಾಮಾನು ಕಟ್ಟಾಕತ್ತಾರ, ನಮ್ಮ ಮನೆಯವ್ರು ಸಕ್ರೆ ಹೊಡ್ಯಾಕತ್ತಾರ.
ಹೂನ್ ಮಾ ಹೂನ್ ಮಾ
ಒಟ್ಟು ಎಲ್ಲಾರ್ದು ಕೆಲಸನ ಕೆಲಸ ರೀ ಈಗ. ಇವತ್ತಂತ ಫುಲ್ ಬಿಜಿನ ಬಿಜಿರಿ ಎಲ್ಲಾರು.
ಅಕ್ಕ ತಗೊಂಡ್ ಮೈ
ನಾವು ಒಂದೊಂದು ಚೀಲ ಕಟ್ಕೊಂಡ್ಬಿಡ್ಬೇಕಂತ್ರಿ ಈಗ. ನಾವು ವ್ಯಾಪಾರ ಮಾಡೋದ್ರ ಆತದಿಲ್ಲ. ನಿಮ್ಮಮ್ಮ ನಿಂದು ಕುಂದ್ರಿಸಿ.
ಮಾಡ್ರಲ್ಲ ಚಚಿ, ನಿಮ್ಮ ಅಕ್ಕಿ ಒಂದ್ ಬಿಸ್ನೆಸ್ ಕೊಟ್ಟಾಳ ನಿಮಗ.
ಹಾಂ, ಮತ್ತೆ ಏನು ಮಾಡ್ತಿದ್ದಿ? ಅರ್ಶಿನ ಕೈ ಕೊಟ್ಟು ಕೊಟ್ಟಕ್ಕಿನವ ನಾನು ಒಂದು ಚೀಲನ.
ಹೌದಾ?
ನಮ್ಮ ಪರಿಯನ್ನು ಬಂದ್ರಿ.
ಮನೆಗೆಲ್ಲ ರೇಷನ್ ತೊಗೊಂಡು ಮನೆಗೆ ಇನ್ನೂ ಜಸ್ಟ್ ಎಂಟ್ರಿ ಕೊಡಕೈತಿರಿ ನಾನು. ಆರಿಫ ಹೇಳಿದ್ರು ನನಗೆ, ಆರಿಫ ಅಂಗಡಿ ಮೊಬೈಲ್ ಇತ್ತು, ಅಮ್ಮ ಇದು ದೀಪ ಹಾಕರ್ ಬಂದ್ರಂತ ಅಂತಂದ್ರೆ ಪ್ರೆಸಿಡೆಂಟ್ ಹೋಟೆಲ್ ಫಸ್ಟಿಗೆ ತೋರಿಸ್ದು ಮೇಡಮ್ ರೀ. ಅವ್ರ ಮಗಳು ಬರ್ತಡೇಗೆ ಹೋಗಿದ್ವಲ್ರಿ, ಆ ಮೇಡಮ್ ಅವ್ರು ಬಂದ್ರಂತ್ರಿ. ಹಾಗಾಗಿ ಹೋಗನ್ರಿಪ್ಪ, ನಿನ್ನೆ ಹೇಳಿದ್ರಿ ಅವರು ಬರ್ತೀವ್ರಿ ಅಂತ ಅಂದ್ರಿ. ಇಲ್ಲಿ ನೋಡ್ರಿಪ್ಪ ನಮ್ದೆಲ್ಲ ದೈವನೂ ಬಂತ್ರಿ ಈಗ ತಾಜ್ನಗರದ. ನಾನು ಮನೆಗೆ ಹೋಗಿ ಸ್ವಲ್ಪ ಅಡುಗೆ ಅದು ಮಾಡಿ ಬರ್ತೇನೆ ರೀ. ನಮ್ಮ ಮೇಡಮ್ ಅವ್ರು ಬಂದಾರೆ, ಆದ್ರೆ ವಿಡಿಯೋದಾಗ ಬರಂಗಿಲ್ಲ ನಿಮ್ಗೆ ಗೊತ್ತವ್ರು, ಅವಾಗೂ ಬರಲಿಲ್ಲ ಬರ್ತಡೇ ಇದ್ದಾಗನೂ ರೀ. ಹಾಗಾಗಿ ಅವ್ರು ತೊಗೊಳಂಗಿಲ್ಲ ರೀ ನಾನು. ನಾವು ಮನೆಗೆ ಬಂದು ನಮ್ಮ ಮೇಡಮ್ ಅವ್ರಿಗೆ ನಮ್ಮ ಸರ್ಗಿನ ಕರ್ಕೊಂಬಂದಿವಿ, ಕುಂತಾರಿ ಅವರು ಮಾತಾಡ್ಕೊಂತಾರೆ ಇಲ್ಲಿ ರೀ. ಮಳೆ ಬರಾಕತ್ತೈತ್ರಿ, ಹಾಗಾಗಿ ಮತ್ತು ನನಗೂ ಈಗ ಅಡುಗೆ ಮಾಡೋದೊಂದು ಸ್ವಲ್ಪ ಅವಸರ ಐತ್ರಿ. ಸ್ವಲ್ಪ ದಾಲ್ಚೆ ಮಾಡಬೇಕು, ಬದ್ನಿಕಾಯಿ ಪಲ್ಯ ಮಾಡಬೇಕು, ಒಗ್ಗರಣೆ ಅನ್ನ ಮಾಡ್ಬೇಕು ರೀ. ಈಗ ಏನು ಮಾಡ್ತೀನಿ ಅಂತಂದ್ರೆ ಬ್ಯಾಳಿ ಕುದಿಯಕ್ಕೆ ಹಾಕ್ಬಿಡ್ತೀನಿ ದಾಲ್ಚೆ ಮಾಡಕ್ಕೆ ರೀ. ಅಲ್ಲಿ ಆಚೆ ಕಡೆ ಅನ್ನಕ್ಕಿಟ್ಟು ಒಗ್ಗರಣೆ ಅನ್ನ ಮಾಡ್ಬೇಕು ರೀ ಇವತ್ತು ನಾವು ಪಾತ್ರೆ ಕೊಡ್ಸಕ್ಕೆ. ಹಾಗಾಗಿ ಒಗ್ಗರಣೆ ಅನ್ನ ಮಾಡಾಕತ್ತೀನಿ. ಇಲ್ಲಿ ದಾಲ್ಚೆದು ಹುರಿಯಾಕತ್ತೀನಿ ರೀ. ಇಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಕಡೆ ಕರಿಬೇವು, ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಎಣ್ಣೆ ಹಾಕಿ ಕೈ ಆಡ್ಕೊಂಡು ಇಳಿಸ್ಕೊಂಬಿಡೋಣ. ಸ್ವಲ್ಪ ಹುರಿಬೇಕ್ರಿ ನೀವು, ಹುರಿತೇನೆ ರೀ. ನಾಷ್ಟ ಮಾಡಿದ್ರೆ ನಾವು 12:30 ಆತು ಟೈಮು. ಆರಿಫ ಇದನ್ನ ಹಚ್ಚಕತ್ತಾಳ್ರಿ ಅವಲಕ್ಕಿ. ನಮ್ಮ ಮೇಡಮ್ ಅವ್ರು ಹೋದ್ರಿಪ್ಪ, ಉಣಂತ್ರಿ ಅಂತಂದ್ರೆ ಒಲ್ಲೆ ನಾವೆಲ್ಲ ಮುಗಿಸ್ಕೊಂಬಂದೀವಿ, ನೀವ ನಾಷ್ಟ ಮಾಡ್ರಿ ಅಂತ ಹೇಳಂದು ಮತ್ತು ನಮ್ಗೆ ದುಡ್ಡು ಕೊಟ್ಟು ಹೋದ್ರಿ ಅವ್ರು. ನೀವು ಎಲ್ಲರೂ ಕೂಡಿ ಆ ಹೋಟೆಲ್ನಾಗಿಂದ ತರಿಸ್ಕೊಂಡು ನಾಷ್ಟ ಮಾಡ್ರಿ ಅಂತ ಹೇಳಂದು ಎಲ್ಲಿ ಆಕೈತ್ರಿ ಹೋಟೆಲ್ನಾಗಿಂದ. ಅದಕ್ಕೆ ಆರಿಫ ಅವಲಕ್ಕಿ ಹಚ್ಚಕತ್ತಾಳ್ರಿ. ಈಗ ಇಲ್ಲೇ ಅಕ್ಕಿ ಹಾಕಿದ್ದೆ ರೀ, ಅಕ್ಕಿ ಹಾಕಿ ಹೋಗಿದ್ದೆ ನಾನು. ಅನ್ನ ಆಗಾಕತ್ತೈತ್ರಿ. ಒಂದು 3.5 ಕಲ್ಪ ಹಾಕೀನಿ ರೀ ನಾನು ಅಕ್ಕಿ ರೀ. ಈ ಮಧ್ಯಾಹ್ನ ಊಟಕ್ಕೆ ಅಷ್ಟ, ಮತ್ತು ಸಾಯಂಕಾಲ ಬಿಸಿದು ಮಾಡಕ್ಕೆ ಬರೈತಿ ಅಂತ ಹೇಳಿ ಅಂದ್ರಿ. ಇಲ್ಲಿ ನೋಡ್ರಿ ಇವಾಗ ಬದ್ನಿಕಾಯಿ ಹೆಚ್ಚಾಕತ್ತೀನಿ ನಾನು. ಬದ್ನಿಕಾಯಿ ಒಂದು ಬುಟ್ಟಿನ ತೊಗೊಂಬಂದ್ಬಿಟ್ಟಿದ್ರಿ ನಾನು. ಮತ್ತು ಕೆ ಜಿಗೆ ಜಾಸ್ತಿ ಇದಾಗಂಗಿಲ್ಲ ತಡಿ ಅಂತ ಒಂದು ಕೆ ಜಿ ಆದ್ರೆ 60 ಹಿಂಗೆ ಹೇಳಾಕತ್ರಿ. ಹಾಗಾಗಿ ಒಂದು ಬುಟ್ಟಿ ಹೊತ್ಕೊಂಬಂದ್ಬಿಟ್ಟೀನಿ ರೀ. ಈಗ ಅವನ್ನ ಹೆಚ್ಚಾಕತ್ತೀನಿ ರೀ. ಅಲ್ಲಿ ಆರಿಫ ಮಿಕ್ಸಿ ಹಾಕಕತ್ತಾಳ್ರಿ. ಆ ಕಡೆ ಅನ್ನ ಅಳ್ಬಿಟ್ಟು ಬಂದೀನಿ ರೀ. ಈಗ ದಾಲ್ಚೆದ್ ರೆಡಿ ಮಾಡಿ ಬದ್ನಿಕಾಯಿ ಪಲ್ಯ ಒಂದು ಮಾಡಿಬಿಟ್ರೆ ಮುಗೀತು. ಶರ್ಬತ್ ಮಾಡ್ಬೇಕು ರೀ, ಶರ್ಬತ್ ಒಂದು ಮಾಡಿಬಿಡ್ತೀನಿ ರೀ. ಇವಾಗ ನೋಡಿರಿ ದಾಲ್ಚೆನೂ ಕುದಿಯಾಕತ್ರಿ. ಇಲ್ಲಿ ದಾಲ್ಚೆಕ ಒಗ್ಗರಣೆ ಮಾಡಿ ಹಾಕಿಬಿಡ್ತೀನಿ ರೀ. ಮುಗೀತು, ದಾಲ್ಚೆ ರೆಡಿ ಆಕೈತ್ರಿ. ಅನ್ನನ ಆತು. ಮತ್ತು ಶರ್ಬತ್ ಮಾಡಕ್ಕೆ ಇದನ್ನ ಬೆಲ್ಲ ನೆನೆ ಹಾಕೀನಿ ರೀ ನಾನು. ಅದಕ್ಕೆ ಈಗ ಕಸಗಸಿ ಬೇಕು, ಶುಂಠಿ ಬೇಕು ರೀ, ಆಮೇಲೆ ಕಡೆ ಬಡೆ ಸೊಪ್ಪು ಬೇಕು, ಕೊಬ್ಬರಿ ಸೂಸ್ಲ ಬೇಕು ರೀ. ಅದನ್ನೆಲ್ಲ ತರ್ಸಕ್ಕೆ ನಮ್ಮ ನಿಯಾಜ ಮೊದಲು ಕಳ್ಸೀನಿ ನಾನು ಅಂಗಡಿಗೆ. ಅವ್ನು ಬಂದಂದ್ರೆ ಶರ್ಬತ್ ಸೋಸ್ತೀನಿ. ಒಂದು ಸ್ವಲ್ಪ ಕೈಕಾಲು ಮುಖ ತಕ್ಕೊಂತೀನಿ ಮೊದಲು. ಕೈಕಾಲು ಮುಖ ತಕ್ಕೊಂಡು ಅದು ಶರ್ಬತ್ ಸೋಸಿಟ್ಕೊಂಡು ಆಮೇಲೆ ಕಡೆ ರೆಡಿ ಮಾಡ್ಕೊಂಡು ಪಾತ್ರೆ ಕೊಡ್ಸ್ಕೊಂಬರಕ್ಕೆ ಹೋಗ್ತೀವಿ ರೀ. ಇಲ್ಲಿ ನೋಡ್ರಿ ಇವಾಗ ನಾನು ಬೆಳಿಗ್ಗೆನ ಇದನ್ನ ನೆನೆ ಹಾಕಿದ್ದೆ ರೀ, ಸರ್ಬತ್ ನೆನೆ ಹಾಕಿದ್ದೆ ರೀ ಬೆಲ್ಲ ಇದ್ರೊಳಗೆ. ಈಗ ಅದನ್ನು ಸೋಸಿದೆ ರೀ. ಸೋಸಿದ ಮೇಲೆ ಏನು ಮಾಡ್ತೀನಪ್ಪ ಅಂದ್ರೆ ಇದು ಕಸಗಸಿ ಹಾಕೋಬೇಕು. ಇದಕ್ಕೆ ಕಸಗಸಿ ರೀ, ಆಮೇಲೆ ಕಡೆ ಶುಂಠಿ ಪುಡಿ, ಆಮೇಲೆ ಕಡೆ ಇದು ಬಡೆ ಸೊಪ್ಪಿನ ಪುಡಿ ರೀ. ಇದು ಸ್ವಲ್ಪ ಏಲಕ್ಕಿ ಕಾಯಿ ಒಂದು ಹಾಕೊಂತೀನಿ ತಡ್ರಿ. ಏಲಕ್ಕಿ ಕಾಯಿ ಪುಡಿ ಒಂದು ಹಾಕೋಬೇಕು ರೀ. ಆ ಒಂದೆರಡು ಜಜ್ಜಿ ಹಾಕೊಂಬಿಡ್ತೀನಿ ರೀ. ಈಗ ಏಲಕ್ಕಿ ಕಾಯಿ ಪುಡಿ ಹಾಕೊಂಬಿಡೋಣ ಇದ್ರಾಗ. ಈಗ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದು ನೋಡ್ರಿ. ಈಗ ಅದನ್ನ ಕೊಬ್ಬರಿ ಸುಸ್ಲ ಒಂದು ಹಾಕ್ಬೇಕು ರೀ. ಹೌದು, ಈಗ ಲಾಸ್ಟನ್ನು ಕೊಬ್ಬರಿ ಸುಸ್ಲ ರೀ.
ಕೊಬ್ಬರಿ ಸೂಸ್ಲು ಹಾಕೊಂಬಿಡಣ್ರಿ. ಇವಾಗ ನೋಡ್ರಿ, ಶರ್ಬತ್ತು ಇನ್ನೂ ರೆಡಿ ಆಗಲಿಲ್ಲ ರೀ, ನಮ್ದು ಕಂಪ್ಲೀಟ್ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಬೆಂಕಿ ಕೆಂಡ ತೊಗೋಬೇಕು. ಬೆಂಕಿ ಕೆಂಡದ ಮೇಲೆ ಲೋಬನ್ ಹಾಕ್ಬೇಕು ರೀ. ಲೋಬನ್ ಹಾಕಿ ಅದ್ರ ಡಬ್ಬು ಚರ್ಗಿ ಹಿಡಿಬೇಕು ರೀ. ಚರ್ಗಿ ಡಬ್ಬ ಹಿಡ್ದು ಅದೆಲ್ಲ ಹೋಗಿ ಅದ್ರೊಳಗೆ ಹೋಗಿದ ಮೇಲೆ ಹಿಂಗೆ ಸೀದಾ ಹಾಕಿ ಶರ್ಬತ್ತು ಹಾಕೊಂಬಿಡೋದ್ರಿ ಅದ್ರಾಗ. ಆ ಥರ ನಾವು ಶರ್ಬತ್ತು ರೆಡಿ ಮಾಡ್ತೀವಿ ರೀ. ಇವಾಗ ಈ ಥರ ಲೋಬನ್ ಹಾಕಿ ಲೋಬನ್ ಹೋಗಿ ಹಿಂಗೆ ನಾವು ಚರಿಗಳು ಹಾಕ್ಕೊಂತೀವಿ.
ಎಲ್ಲಾರು ಹಿಂಗ ಮಾಡ್ತಾರೆ ಮಮ್ಮಿ?
ಏನಮ್ಮ ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ತೀವಿ. ಹಿಂಗೆ ಮಾಡಿ ಇವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಶರ್ಬತ್ತು ಹಾಕೊಂಡ್ಬಿಡ್ತೀವಿ. ಇದು ನಾವು ಪಾತ್ಯಕ ಕೊಡ್ತಾರೆ. ಒಂದು ಬಿ ಪಾತಿ ಬೇಕ್ರಿ, ಆಮೇಲೆ ಕಡೆ ಒಂದು ಇಲ್ಲೇ ನಮ್ಮ ಮನೆ ಕಡೆ ದೇವ್ರಿಗೆ ಬೇಕ್ರಿ. ಇಲ್ಲಿ ನೋಡ್ರಿ, ನಮ್ಮ ನಿಯಾಜ ಮದ ಬಂದಾನ್ರಿ. ಹಾಗಾಗಿ ಇವ್ನು ನಿಯಾಜ ಮದ ನಾನು ಕೂಡಿ ಇಲ್ಲೇ ಮನೆ ಅಂತಿರ ದೇವ್ರಿಗೆ ಹೋಗಿ ಬರ್ತೀವಿ ಪಟ್ಟಣಕ್ಕೆ. ಇವಾಗ ನೋಡ್ರಿ, ಇಲ್ಲಿ ಡಬ್ಬಿನೂ ಕಟ್ಕೊಂಡಿರಿ ನಾವು. ಅದೊಂದು ತಗೋಬೇಕು ಬುಟ್ಟಿ ಒಂದು ಆಸೆ ತೊಗೊಂಡು ನಾನು ಅನ್ನನೂ ಕಟ್ಕೊಂಡಿರಿ, ದಾಲ್ಚೆ ಕಟ್ಕೊಂಡಿರಿ, ಬದ್ನಿಕಾಯಿ ಪಲ್ಯ ಕಟ್ಕೊಂಡು ಅಂಗಡಿ ಕಡೆ ಹೋಗಕತ್ತೀವಿ. ಮತ್ತು ಎಡಿನೂ ತೊಗೊಂಡು ಹೋಗಿ ಬರ್ತೀವಿ. ಅಲ್ಲಿ ಎಡಿ ಮಾಡಿದ ಮೇಲೆ ಊಟ ಕೊಡ್ತೀನಿ ರೀ ಅಲ್ಲೇ ಎಲ್ಲರಿಗೂ. ಈಗ ಬಿ ಫಾತಿಮ ದರ್ಗಾಕ ಹೋಗಿ ಬರೋಣ್ರಿ. ಇದು ಪಲ್ಲವಿ ಅಂತ ಅಂದ್ರಿ. ಅವ್ರ ಮಕ್ಳ ಹೆಸರು ಶುಭಾಂಗ ಮತ್ತು ಕುಶಾಲ್ ಅಂತ್ರಿ.
ಹಾ
ಅವ್ರು ಆರಾಮಿದ್ದ ಇರ್ಲಿ ಅಂತ ಅಂದು ಬೇಡ್ಕೋಬೇಕಂತ್ರಿ, ಆಶೀರ್ವಾದ ಮಾಡ್ಬೇಕಂತ್ರಿ.
ಹಾ
ಆಮೇಲೆ ಕಡೆ ಮತ್ತೆ ಸಕ್ಕರೆ ಓದಿಸ್ರಿ ಅಂತ ಹೇಳ್ಯಾರ. ಮತ್ತೆ ಸಕ್ಕರೆ ಓದ್ಸಾನಮ್ಮ.
ಹಾ ಹಾ ಹಾ, ಸಕ್ಕರೆ ಒತ್ಸನ್ಬೆ.
ಹ್ಞೂ, ಅವ್ರೇನು ಹೇಳಿಲ್ಲ ರೀ, ನಾವು ಓದ್ಸನ್ರಿ.
ಹಾ, ಸಕ್ಕರೆ ಒತ್ಸನ ಅಯ್ಯವ.
ಹ್ಞೂ ರೀ, ಹ್ಞೂ ರೀ,
ಹಾ, ದೀಪಾತ್ಮರ ಸಕ್ಕರೆ ಓದಿಸ್ತಾನೆ. ಆರಾಮದಿದ್ದ ಇರ್ಲಿ, ಸಂತೋಷದಿಂದ ಇರ್ಲಿ, ಖುಷಿ ಖುಷಿಯಾಗಿರ್ಲಿ ಅವ್ರ ಮನಿ ಒಳಗೆ ಎಲ್ಲಾರು.
ಹ್ಞೂ ರೀ, ಹ್ಞೂ ರೀ. ಅಮ್ಮ ಶೈಲಜಾ ಅಂತ, ಶೈಲಜಾ ರಮೇಶ್ ಅಂತಂದು ಹೇಳ್ರಿ, ಗವಾನಿ ಅಂತ್ರಿ.
ಹಾ ಹಾ
ಅವರು ಮಗು ಇದು ಫಸ್ಟ್ ಕ್ಲಾಸ್ ಪಾಸ್ ಆಗಲಿ ಅಂತ ಬೇಡ್ಕೊಂಡು ಉಡಿ ತುಂಬಿಸಿದ್ರಂತಮ್ಮ ಅವರು.
ಹಾ ಹಾ,
ಆಗೈತಂತಮ್ಮ, ಅವ್ರಿಗೆ ಭಾಳ ಖುಷಿ ಆಗ್ಬಿಟ್ಟೈತಮ್ಮ ಅವರು. ಅವ್ರು ಹ್ಞೂ ರೀ,
ಹೌದಾ? ಅಯ್ಯೋ, ಆತ್ ಬಿಡವ, ಖುಷಿ ಆತು.
फोन में चार्जिंग नहीं भी
ಬಿ ಪದ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ,
ಹ್ಞೂ ರೀ,
कहाँ गए थे ना मैं
ಅವ್ರದ ದಯಾನ ದಯವ ಅವ್ರ ಮ್ಯಾಗ.
ಹ್ಞೂ ರೀ, ಹ್ಞೂ ರೀ,
ಆವ ಅವ್ರ ಮ್ಯಾಗ ಎಲ್ಲಾ ದೇವ್ರ ದುವಾ ಐತಿ, ಅವ್ರದ ಅನುಗ್ರಹ ಐತಿ,
लगा सकते फोन मामू
ಹ್ಞೂ ರೀ,
ದೇವ್ರ ಆಶೀರ್ವಾದ ಐತಿ. ಆಮ ಹಾ, ಆರಾಮದಿದ್ದ ಇರ್ತಾರೆ, ಇನ್ನು ಖುಷಿ ಖುಷಿ ಆಗಿರ್ತಾರೆ.
ಹ್ಞೂ ರೀ. ಸಕ್ರೆ ಓಸನಮ್ಮ ಹುಡುಗಿ ಹೆಸ್ರು ಯಾರು, ಎಲ್ಲ ಆರಾಮಿದ್ದ ಇರಲಿ ಅಂತ ಅಂದ್ರಿ.
ಓದ್ಸನ್.
ಹ್ಞೂ ರೀ, ಹ್ಞೂ.
ಹಾ ಹ್ಞೂ, ಸಕ್ರೆ ಓದ್ಸನ್.
ಸಲ್ಮಾ ಸಿಂದಿಗಿಮ್ಮ
ಹ್ಮ್
ಗೋದ್ ಬಂದ ಅಂತ್ರಿ. ಅವ್ರ ದುವಾ ಕರೋ ಅಂತ್ರಿ, ಜಲ್ದಿ ಸೆ ಅಚ್ಚೆ ಹೋ ಅಚ್ಚ ಹೋನಾ ಕರ್ಕೊ ಅಂತ್ರಿ, ಜಲ್ದಿ ಸೆ ಬಚ್ಚೆ ಅಂತಂದೈತೇನೋ ಅಚ್ಚ ಅಂತಂದ್ ಬರ್ದಾರ್ರಿ ಅವ್ರು.
ಹ್ಮ್ ಹ್ಮ್
ಏನ್ ಮಗು ಆಯ್ತೋ ಏನಾಯ್ತೋ ಗೊತ್ತಿಲ್ಲ ರೀ, ಪಾಪ ಅಚ್ಚ ಅಂತ
जल्दी से अच्छा होना कर को।
ಕರ್ಕೊ ಅಂತ ಹೇಳಿ ಕಳ್ಸ್ಯಾರಮ್ಮ ಅವ್ರು.
ಹ್ಮ್
ಅವ್ರಿಗೆ ಆಶೀರ್ವಾದ ಮಾಡಮ್ಮ, ಅವ್ರು ಏನ್ ಬೇಡ್ಕೊಂಡಿರ್ತಾರ ಆಗ್ಲಿ ಅಂತ ಅಂದ್ರಿ.
ಆಗ್ಲಿ ಬಾ. ಬಿ ಪದ್ಮನ ಆಶೀರ್ವಾದದಿಂದ ಉಡಿ ತುಂಬನವ್ರಿಗೆ ಏನು ಅಂದ್ರ ಆರಾಮದಿದ್ದ ಇರ್ಲಿ, ಸುಖದಿದ್ದಾಗ್ಲಿ, ಸಂತೋಷದಿದ್ದಾಗ್ಲಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಬಿ ಪದ್ಮನ ಆಶೀರ್ವಾದ ಐತಿ, ಆರಾಮ್ ಇರ್ಲಿ ಅವ್ರು.
ಹ್ಞೂ ರೀ, ಹ್ಞೂ ಹ್ಞೂ. ಅಮ್ಮ ಭುವನೇಶ್ವರಿ ಅಂತ ಬಾಗಲಕೋಟೆಯಿಂದ ಅಮ್ಮ, ಅವರು ಮನಸ್ಸಿನಾಗ ಬೇಡ್ಕೊಂಡಿದ್ರಂತಮ್ಮ, ನನ್ನ ಮಗು ಆಗ್ಲಿ ಅಂತಂದು.
ಹೇಳ್ಬೇ. ಹಾ ಹಾ,
ಹೆಣ್ಣು ಮಗು ಆತಂತಮ್ಮ, ಅವ್ರಿಗೆ ಭಾಳ ಖುಷಿ ಆಗೈತ್ರಿ.
ಅಯ್ಯೋ, ಸಂತೋಷ ಆತಲ್ ಬೇವ.
ಹ್ಞೂ ರೀ.
ಹ್ಮ್
ಅವರು ಗೌರ್ಮೆಂಟ್ ಕೆಲ್ಸಕ್ಕಾಗಿ ಭಾಳ ಇದು ಮಾಡಾಕತ್ತಾರಂತ್ರಿ, ಅದೆಲ್ಲ ಆಗ್ಲಿ ಅಂತಂದು ಹೇಳಿ ಉಡಿ ಕಟ್ರಿ ಅಮ್ಮ ಅಂತಂದು ಹೇಳ್ಯಾರಿ.
ಹಾ
ಮತ್ತು ಅವ್ರ ತಂಗಿಯರಿಗೂ ಅಂತ್ರಿ, ಇಬ್ರಿಗೂ ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಮನೆತನ ಸಿಗ್ಲಿ ಅಂತ ಅಂದು ಬೇಡ್ಕೊರಿ ಅಂತ ಹೇಳ್ಯಾರಮ್ಮ.
ಹಾ ಹಾ ಹಾ, ಹ್ಞೂನಮ್ಮ, ಬೇಡ್ಕಮ್ಮ, ಬೇಡ್ಕಂದು ಉಡಿ ಕಟ್ಟಣ.
ಹಾಂ ರೀ, ಆಶೀರ್ವಾದ ಮಾಡ್ರಮ್ಮ ಅವ್ರಿಗೂ.
ಆಮ ಬಿ ಪದ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಆರಾಮದಿದ್ದ ಇರ್ತಾಗ, ಸಂತೋಷದಿದ್ದ ಇರ್ತಾಗ, ಸುಖದಿದ್ದ ಇರ್ತಾಗ ತವರ್ಮ.
ಹ್ಞೂ ರೀ. ಹ್ಞೂ ರೀ. ಹಾಂ
ಅವ್ರು ಬೇಡಿದ್ದ ಭಾಗ್ಯ ಸಿಗ್ತದೆ.
ಅಮ್ಮ, ಇವ್ರೊಬ್ರು ಆಶೀರ್ವಾದ ಮಾಡೋದಮ್ಮ. ಇವ್ರು ಭಾಳ ಪಾಪ ಭಾಳ ಇದ್ರಲಿಂತ ಕಮೆಂಟ್ ಹಾಕ್ಯಾರಮ್ಮ ಇವ್ರು ನನಗೆ ರೀ.
ಹೇಳ್ಬೇಕು.
ಹಾಸನ್ಲಿಂತಮ್ಮ ಅವರು, ಹಾಸನ್ಲಿಂತಮ್ಮ ಅವರು ಶ್ವೇತಾ ಅಂತ ಅಂದು ಅವ್ರ ಮನಿಯೊಳಗೆ ಎಲ್ಲ ಮಕ್ಳು ಆತು, ತಾವು ಆತ್ರಿ, ಆಮೇಲೆ ಕಡೆ ಅವ್ರ ಅಮ್ಮ ಆತು, ಎಲ್ಲರೂ ಅವ್ರ ಮನೆಯವ್ರು ಆತು, ಎಲ್ಲರೂ ಚೆನ್ನಾಗಿರ್ಲಿ ಅಂತೇಳಂತಮ್ಮ ಅವ್ರಿಗೆ ಆಶೀರ್ವಾದ ಮಾಡ್ರಿ ಅಮ್ಮ.
ಹಾಸನ್ಲಿದ್ದ.
ಹ್ಞೂ ರೀ.
ಬಿ ಪಾತ್ಮನ ಆಶೀರ್ವಾದ, ಸಿದ್ದಪ್ಪನ ಆಶೀರ್ವಾದ, ಮಂದ್ಯಾಗ ಆಶೀರ್ವಾದದಿಂದ ಅವ್ರೆಲ್ಲಾರು ಆರಾಮದಿದ್ದ ಇರ್ತಾಗ, ಸಂತೋಷದಿಂದ ಇರ್ಲಿ, ಅವ್ರ ಬೇಡಿದ ಭಾಗ್ಯ ಸಿಗ್ಲಿ, ಅವ್ರ ಮನ್ಯಾಗ ಎಲ್ಲಾರು ಖುಷಿ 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 ಆಗಿರ್ಲಿ ಅಂತೇಳಿ ಆಶೀರ್ವಾದ ಮಾಡಕತ್ತೆ ನೋಡ ಬಿ ಪಾತ್ಮನ್ ಇದ್ದಿದ್ದ.
ಹಾಂ, ನಾವು ದರ್ಗಾಕ್ಕೆ ಹೋಗಿ ಬಂದ್ರಿ. ದರ್ಗಾಕ್ಕೆ ಹೋಗಿ ಬಂದು ಕೂತ್ಕೊಂಡಿವ್ರಿ. ಹಾಪ ಊಟ ಮಾಡ್ರಿ, ಊಟ ಮಾಡ್ರಿ.
ಹೋರಿ ಮಾಡ್ತೇನ್ರಿ.
ತಬ್ರಕ್ ಹೆಂಗೈತೆ? ಚಲೋ ಆಗಿತ್ತನ್ರಿ? ಚಲೋ ಐತಾ? ಸುಮ್ಮನೆ ಹೆಂಗೈತೆ? ಚಲೋ ಆಗಿತ್ತಾ? ಮಸ್ತಾಗಿತ್ತ.
ನಿಮ್ ತಂಗಿ ಹೊಡದ್ಲ ಬದ್ನಿಕಾಯಿ ಪಲ್ಯ ಮುಂದಿಟ್ಕೊಂಡು ಹೊಡ್ಯಾಕಂತ.
ದೇವ್ರದ್ದು ಏನೋ ಮಾಡಿದ್ರು ರುಚಿ ಆಗತ್ತಪ್ಪ. ನಿಮ್ದು ನಿನ್ನ ಅಡಿಗೆ ಎಷ್ಟು ಚಲೋ ಐತ್ ಗೊತ್ತೇನ್ರಿ?
ಹೌದ್ರಾ?
ದಾಲ್ಚ ಅಮ್ಮ ನಾನು ಹಾಕೊಂತ ಕುಡ್ದೀವ್ರಿ ಅದನ್ನ. ಏನ್ ಮಾತಾ? ಓಹೋ, ನೋಡ್ರಿ ಇಬ್ರು ಅಣ್ಣ ತಮ್ಮ ರೀ. ಏನ್ ರೊಕ್ಕ ತಗೊಂಟೇನ್ರಿ ಮನಿಗೆ? ಮತ್ ಗರ್ಕು ಚಾಕ ಗರ್ಚು ಚಾಕ ಅಂತೀಯಲ್ಲ.
ಮಾಮಿ ಮಾಮಿ ಮಾಮಿ, ನಿನ್ ಜೇಬ್ ತೋರ್ಸ್, ಜೇಬ್ ತೋರ್ಸ್.
ಜೇಬ್ ತರ್ಸೋಕ ಇಲ್ಪ ನನಗ ಜೇಬ್ ತರ್ಸಂತ ನೋಡ್ರಿ ನಮ್ಮ ಅಂಗಡಿಗೆ ಬಂದು.
ಇಲ್ಲ. ಹಾ, ಪರ್ಸೆ
ಬರಸಿಲ್ಲಪ್ಪ ನನ್ ಕಡೆ.
ಪರ್ಸಿಲ್ಲ.
ಅಮ್ಮ ಹೊಡ್ಸ್ಕೊಂತಾರ ಮಸುತ್ತಾನ್ರಿ.
ಪೇಪರ್ ಕರ್ ಕೇರ್ಕೊ.
ಹಾ, ಪೈಪ್ ಹಿಡ್ಕೊಂಡ್ ಕುಂತಾನಲ್ಲಿ ಇವ.
ಅಮ್ಮ ಗದಗ್ಲಿಂತ ರೀ. ಅವ್ರ ಮಗಳ ಹೆಸರು ಅಭಿಲಾಷ ಅಂತ ಅಂದು ಯಾವಾಗ್ಲೂ ಆರಾಮನೇ ಇರಂಗಿಲ್ಲ ಅಂತಮ್ಮ.
ಅಭಿಲಾಷ.
ಹಾ, ಅವ್ರಿಗೆ ಆರಾಮಿಂದ ಇರ್ಲಿ ಅಂತ ಹೇಳಂದು ದೇವ್ರಿಗೆ ಬೇಡ್ಕೋರಿ ಅಂತಂದ್ ಹೇಳ್ಯಾರಮ್ಮ ಅವ್ರು. ಬೇಡ್ಕೊಳನ್ರಿ ಮತ್ತೆ ನೀವು ಆಶೀರ್ವಾದ ಮಾಡಮ್ಮ ಅವ್ರಿಗೆ.
ಬಿ ಪಾತ್ಮನ ಆಶೀರ್ವಾದದಿಂದ ಆರಾಮದಿದ್ದಾಗ್ಲಿ ಅಭಿಲಾಷ, ಸುಖದಿದ್ದಾಗ್ಲಿ, ಸಂತೋಷದಿದ್ದಾಗ್ಲಿ, ಅವ್ರ ಮನ್ಯಾಗ ಎಲ್ಲಾರು ಆರಾಮದಿದ್ದ ಇರ್ಲಿವಾ, ಆರಾಮ್ ಇರ್ಲಿ.
ಅವ್ರ ಮನ್ಯಾಗ ಎಲ್ಲಾರು ಅವ್ರ ಮಗು ಅದು ಎಲ್ಲಾರು ಆರಾಮಿದ್ದಾರಲ್ರಿ. ಹ್ಞೂ ರೀ.
ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಆರಾಮ್ ಇರ್ಲಿ ಅವ್ರು.
ಅಮ್ಮ ನಮ್ಮ ತಂಗಿ ಹೆಸ್ರು ಕೀರ್ತನ ಅಂತ್ರಿ ಅವ್ರ ತಂಗಿ ಹೆಸ್ರು ರೀ.
ಹೇಳ್ರಿ.
ಮದ್ವೆ ಫಿಕ್ಸ್ ಆಗ್ಲಿ ಅಂತಂದು ದೇವ್ರಿಗೆ ಬೇಡ್ಕೊಳ್ರಿ ಅಂತ್ರಿ. ನನ್ನ ಮಕ್ಕಳು ಚೆನ್ನಾಗಿ ಓದ್ಲಿ. ನನ್ನ ಮಕ್ಳ ಹೆಸರು ರಾಹುಲ್ ಅಂತ್ರಿ, ಪ್ರಣೀತಾ ಅಂತ್ರಿ, ಪ್ರತೀಕ್ಷಾ ಅಂತ್ರಿ. ಹಾಗೆ ನಮ್ಮ ವ್ಯಾಪಾರ ಚೆನ್ನಾಗಿ ಆಗ್ಲಿ ಅಂತೇಳಿ ದೇವ್ರಿಗೆ ಬೇಡ್ಕೊಂಡು ಉಡಿ ಕಟ್ತೀರಾ ಅಮ್ಮ ಅಂತ ಹೇಳಿ ಕಚಾರಿ ಅವರು. ಉಡಿ ಕಟ್ರಿ ಅಮ್ಮ ಅವ್ರಿಗಂತ.
ಕಟ್ಟನ್ವ ಕಟ್ಟನ್, ಉಡಿ ಕಟ್ಟನ.
ಆಮ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಎಲ್ಲಾರು ಆರಾಮದಿದ್ದ ಇರ್ಲಿ, ಸಂತೋಷದಿದ್ದ ಇರ್ಲಿ. ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಅವ್ರ ಮನ್ಯಾಗ ಎಲ್ಲಾರು ಖುಷಿ ಖುಷಿ ಆಗಿರ್ಲಿ.
ಹಾಂ, ಇಲ್ಲಿ ನೋಡ್ರಿ ಕೂಡ ಮಾಡಿ ಮಾಡಿಟ್ಟಿವ್ರಿ. ಇವನು ಇಲ್ಲಿ ಒಂದು ಬುಟ್ಟಿ ತುಂಬಿಟ್ಟಿವ್ರಿ. ಬುಟ್ಟಿ ಅಂಕ್ರ ಆಗ ಖಾಲಿ ಖಾಲಿನ ಆಗತ್ತವ. ಕೂಡ ನೋಡ್ರಿ ನಾ ಮಾಡಿದ್ದು ನೋಡ್ರಿ. ನಗ್ತೀರಲ್ರಿ ನೋಡ್ರಿ ಹೆಂಗೆ ಮಾಡೀನ್ರಿ.
ಮತ್ತೇನ್ ಮಾಡ್ರಿ?
ನಾನು ಮಾಡೀನ್ರಿ ಇದ್ರಾಗ. ನಮ್ಮ ಅಮ್ಮ ಅಂದ್ರಿ, ನಮ್ಮ ಆಶಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾಳ ಪುಡ ಅಂತಂದ್ರ. ನಾ ಹೇಳಿದೆ ರೀ, ನಾವು ಮಾಡಾಕತ್ರ ಅವ್ರು ಹಿಂದ್ ಸರ್ಕೊಂಡಿರ್ತಾರಂತ ನಾವು ಮಾಡೋದು ಕಲ್ತಿದ್ದಿಲ್ರಿ ಅಂತಂದು. ಈಗ ಮಾಡಿದೆ ನೋಡ್ರಿ ನಾನು. ಪಟ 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 ಅಂತ ಒಂದು ಬುಟ್ಟಿ ಪುಡ ತುಂಬಿಸಿಟ್ಟೀನ್ರಿ.
ಸುಳ್ಳಪ್ಪಳ ಅನ್ರಿ ಅಪ್ಪ, ಸ್ವಲ್ಪ ಮಾಡೀನಿ ಇಲ್ರಿ ಅದ್ರಾಗ ಮತ್ರಿ ಸ್ವಲ್ಪ ಮಾಡೀನಿ. ಇವತ್ತು ಕತ್ತಲ್ ರಾತಲ್ರಿ, ಇವತ್ತಂತೂ ಫುಲ್ ರಶ್ ಅಂದ್ರೆ ರಶ್ ರೀ ಇವತ್ತು ನೋಡ್ರಿ. ಅಮ್ಮ ಎಲ್ಲಾಪುರ್ಲಿಂತ ರೀ, ಅವ್ರ ಮಗ ಭಾಳ ಜಿದ್ದದನಂತ್ರಿ.
ಹ್ಮ್ ಹ್ಮ್
ಜಾಹಿದ್ ಅಂತೇಳಂದ್ರಿ, ಸೈಯದ್ ಜಾಹಿದ್ ಸೈಯದ್ ಅಂತೇಳಂದ್ರಿ.
ಹ್ಮ್
ಸ್ವಲ್ಪ ಜಿದ್ದತನ ಮಾಡೋದ್ ಬಿಡ್ಲಿ ಅಂತ ಅಂದ್ ಆಶೀರ್ವಾದ ಮಾಡ್ಬೇಕಂತ್ರ ಮತ್ತೆ ದುವಾ ಮಾಡ್ಬೇಕಂತ್ರಿ ನೀವು ಅವ್ರಿಗೆ.
ಇವ ಬೀಪತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಜಿದ್ದು ಕಡಿಮೆ ಆಕತ್ವ, ಏನಿಲ್ಲ. ದೇವ್ರ ಆಧಾರ ಹಚ್ಚಿ ಮನಗಸನ್ನ ಅವ್ರಿಗೆ.
ಹಾಂ ರೀ.
ದಿನಾನು ರಾತ್ರಿ ಮನಗ ಹೊತ್ನ್ಯಾಗ ದೇವ್ರ ಊದಿ ಹಚ್ಚಿ ಮನಗಸನ್ನ.
ಹಾಂ ಹಾಂ ರೀ. ಹ್ಞೂ ರೀ.
ಮುಂಜಾನೆ ಜಿದ್ದೆಲ್ಲ ಕಡಿಮೆ ಆಕತಿ, ಏನಿಲ್ಲ, ಆರಾಮ ಆಕನವ.
ಹ್ಞೂ. ಇವಾಗ ಉಡಿ ಕಟ್ಟೋದ್ರಿ. ನಾನು ಬಟ್ಟೆ ಕಟ್ ಮಾಡ್ಕೊಡತ್ತೀನಿ ರೀ. ನಮ್ಮ ಅಪ್ಪನ ಮತ್ತು ನಮ್ಮ ಸುಮ್ಮನ್ನ ಕಟ್ ಮಾಡತ್ತಾರ ಅವ್ರು, ಇದು ಕಟ್ಟಾಕತ್ತಾರೆ ಅವ್ರು. ಇವಾಗ ಅರ್ಬಿ ಕಟ್ ಮಾಡ್ಕೊಡೋಣ್ರಿ. ಇಲ್ಲ ನೋಡ್ರಿಪ್ಪ, ಶರ್ಬತ್ ರೀ ದರ್ಗಾದೊಳಗೆ ಹಂಚಾಕತ್ತಾರ ಏನ್ರಿ. ನಮ್ಮ ನಿಯಾಜ ಮತ್ತೆ ಒಂದು ಕೊಟ್ಟಾರಿ. ಭಾಳ ಟೇಸ್ಟ್ ಇರತ್ರಿ ಇದು. ನಮ್ಮ ತಮ್ಮನ ನೋಡ್ರಿ ಅಲ್ಲಿ ಓಡಾಕತ್ತಾರ. ಇಸ್ಕೊಂಬ ಪಪ್ಪಗೊಂದು ಗ್ಲಾಸ್ ಇಸ್ಕೊಂಬ. ಅರ್ಶಿ ನಿಂಗ ತಗೊಂಬಂದ್ ಕೊಡ್ತಾರೆ, ಹೇಳಿ ಕಳ್ಸ ಅದಕ್ಕ. ಮುನ್ನಾಗ ಹೇಳಿ ಕಳ್ಸ ಮುನ್ನಾಗ. ಅಮ್ಮ ಇದು ಸಿನ್ನೂರವ್ರಿ, ನೀಲ್ಕಂಠೇಶ್ವರ ಅಂತ್ರಿ.
ಹೇಳ್ರಿ. ಹ್ಮ್
ಅವ್ರ ಮನೆ ಹೆಸರು ಲಲಿತಾ ಅಂತ್ರಿ. ಮಕ್ಳಾಗಿಲ್ಲ ಅಂತಮ್ಮ ಅವ್ರಿಗೆ.
ಹ್ಮ್
ಆ ಮಕ್ಳಾಗ್ಲಿ ಅಂತ ಅಂದ್ ಆಶೀರ್ವಾದ ಮಾಡ್ಬೇಕಂತ್ರಿ. ಮತ್ತು ಅವ್ರದ್ದು ವ್ಯಾಪಾರದೊಳಗೆ ಅಭಿವೃದ್ಧಿ ಆಗ್ಬೇಕಂತ್ರಿ, ಮನೆ ಶಾಂತವಾಗಿರ್ಬೇಕಂತ್ರಿ ಅಂತ ಹೇಳಂದು ಹೇಳಿ ಕಳ್ಸ್ಯಾರಮ್ಮ ಅವ್ರು, ಹೇಳ್ಯಾರಮ್ಮ ಅವ್ರು. ಅವ್ರಿಗೆ ಆಶೀರ್ವಾದ ಮಾಡ್ರಿ ಮತ್ತು ಉಡಿ ಕಟ್ಬೇಕಂತಮ್ಮ ಅವ್ರಿಗೆ.
ಹ್ಮ್
ಹ್ಞೂ ರೀ, ಅವ್ರ ಮಕ್ಳು ಆಗ್ಲಂತ ಉಡಿ ಕಟ್ಬೇಕಂತ್ರಿ.
ಕಟ್ಬೇಕಂತ.
ಹ್ಞೂ ರೀ, ಹ್ಞೂ ರೀ.
ಹ್ಮ್ ಹ್ಮ್ ಇದನ್ನ ಏನದು ತೊಗೊಂಬರ್ಬೇ ಅದ್ನಲ್ಲಿ ಒಂದು ಉಡಿನ.
ಹ್ಞೂ ತಗೋರಮ್ಮ, ಎಲ್ಲ ರೆಡಿ ಮಾಡಿ ಅವ್ರಿಗೆ ಉಡಿ ಕಟ್ರಮ್ಮ.
ಲಘೂನ ಅವ್ರಿಗೆ ಮಕ್ಕಳಾಗ್ಲಿವ, ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಗ್ಲಿ ಅವ್ರಿಗೆ ಆತಂದ್ರ ಇದಾಕತಿ, ಏನದು ಚಲೋ ಆಕತಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಬಂದ್ ಇಲ್ಲೇ ಹರಕಿ ಮುಟ್ಟಿ ಹೋಗನ್ ಬಿ ಪಾತ್ಮರ್ಗೆ.
ಹ್ಞೂ ರೀ.
ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿ. ಒಂದ್ 11 ದಿವ್ಸ ಜಗಲಿ ಮ್ಯಾಗ ನೀರ್ ಇಟ್ಕೊಂಡು ರಾತ್ರಿ ಬೆಳಿಗ್ಗೆ ಕುಡಿಯನ್ನು ಹೋಗಿ 2 ಹೊತ್ತು, ಒಂದ್ ಹೊತ್ತು ಮನ್ಯಾಗ 2 ಹೊತ್ತು ಮನ್ಯಾಗ ದೀಪ ಹಚ್ಚನು, ಒಂದ್ ಹೊತ್ತು ಹೋಗಿ ಗುಡಿಗೆ ದೀಪ ಹಚ್ಚಿ ಬಾ ಅನ್ನು.
ಹ್ಞೂ ಹ್ಞೂ
ಆಮ ಎಲ್ಲಾ ಆರಾಮ ಆಕತಿ.
ಹ್ಞೂ ಹ್ಞೂ.
ದೀಪಾತ್ಮ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿರ ಆಶೀರ್ವಾದ ಐತಿ.
ಮತ್ತಮ್ಮ ಇದು ಪೂಜಾ ಹೊಸ್ಮನಿ ಅಂತಂದ್ರಿ, ಅವರು ಇದನ್ನ ಕಟ್ಸಿದ್ರತ್ರಿ, ಉಡಿ ಕಟ್ಸಿದ್ರಂತೆ ಅವ್ರ ಮಗಳ ಸಂಬಂಧ. ಅವ್ರ ಮಗಳು 10th ಭಾಳ ಚಂದ ಪಾಸ್ ಆದ್ಲಂತ್ರಿ.
ಹ್ಮ್
ಅದಕ್ಕ ಈಗ ಸೆಕೆಂಡ್ ಇಯರ್ ಅದ ಅಂತ್ರಿ. ಇದು ಹಂಗ ಪಾಸ್ ಆಗ್ಲಿ, ಏನೋ ಸೈನ್ಸ್ ಏನೋ ಹಚ್ಚಾರಂತ್ರಿ, ಒಳ್ಳೇದಾಗತ್ತ.
ಹ್ಮ್ ಹ್ಮ್
ಮತ್ತ ನನಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತ ಅಂತ ಹೇಳಿ ದೇವ್ರಿಗೆ ಬೇಡ್ಕೋರಿ, ಅಮ್ಮನ ಕಡೆಯಿಂದ ಆಶೀರ್ವಾದನ ಮಾಡಿಸ್ರಿ ಅಂತ ಹೇಳ್ಯಾರಮ್ಮ ಅವ್ರು.
ಹ್ಮ್ ಹ್ಮ್ ದೀಪಾತ್ಮನ ಆಶೀರ್ವಾದವ ಮಾಸ್ ಪಾಸ್ ಆಗ್ಲಿ, ಬಂದಾಗ ಹರಕಿ ಮುಟ್ಟಿಸಿ ಹೋಗ್ಲಿ.
ಹ್ಞೂ ರೀ, ಅವ್ರಿಗೆ ಆಶೀರ್ವಾದ ಮಾಡ್ರಿ. ಹ್ಞೂ ರೀ. ಹ್ಞೂ ನಮ್ಮ.
ದೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಆರಾಮದಿಂದ ಇರ್ಲಿ ಅವರು.
ಹಾಂ, ಅವರು ಆರಾಮ್ಲಿಂತ ಇರ್ಲಿರಿಪ್ಪ. ಹ್ಞೂ ರೀ, ಹ್ಞೂ ರೀ.
ಆಮ. ಹ್ಮ್.
ಇವಾಗ ಕಟ್ಟಿದ್ರಪ್ಪ ಇವನ್ನ? ಆದ್ರೆ ಇವನೊಂದು ಚೀಲದೊಳಗೆ ಹಾಕಿಡನ್ರಿ ಈಗ ಇವನು ಅಷ್ಟೊಂದು ಹಾಕ್ರಿ ಅಪ್ಪ ಅಷ್ಟೊಂದು.
ಬರ್ರಿ, ಏನ್ ಬೇಕು?
ನೋಡ್ರಿ ಗದ್ಲ ರೀ, ಫುಲ್ ಗದ್ಲನ ಗದ್ಲ ರೀ. ನಮ್ಮ ಪರಿನ ಕಡೆ ನೋಡ್ರಿ ಬಳೆ ಅಂಗಡಿಗೆ. ಇವತ್ತು ಫುಲ್ಲು ಗದ್ಲ ಅಂದ್ರೆ ಗದ್ಲ ರೀಪ. ನಮಗ್ ಬರೀ ಸಕ್ಕರೆ ತುಂಬೋದು, ಹೂ ತುಂಬೋದು, ಇದ ರಗಡ್ ರಗಡ ಹಾಕೈತಿ ಇವತ್ತು. ಹುಡಿ ಗೋದ್ದು ಕಟ್ಟದ ನೋಡ್ರಿ ಅಲ್ಲಿ ಅಂಗಡಿ ಒಳಗ್ರಿ. ಪಾಳೆ ಬರತ್ರಿ ಈಗ ಅಲ್ಲಿ ಬೀಪಂದ್ರ ಕಡೆ ರೀ. ಇಲ್ಲಿ ನೋಡ್ರಿಪ್ಪ ಫುಲ್ ಗದ್ಲ ಅಂತ ಹೇಳಿದ್ ಗದ್ಲ. ನಮ್ಮ ಮನೆಗೆ ಹೋಗಿ ಚಾ ಮಾಡ್ಕೊಂಡ್ ಬರಕ್ ಆಗಲಿಲ್ಲ ರೀಪ. ಇಲ್ಲೇ ಸಕ್ಕರೆ ತುಂಬೋದು ಅದ ಆಗಾಕೈತಿ. ಅಮ್ಮ ಎಣ್ಣೆ ಹಾಕಾಕತ್ತಾರ. ಇಲ್ಲೇ ಚಾ ತಗೊಂಡಿರಿ ಬಂದಲ್ಲೇ ನಾವು ಚಾ. ನೋಡ್ರಿ ಇಲ್ಲೇ ಚಾ ಬಂದೈತಿ, ಚಾ ತಗೊಂಡ್ರಿ.
ಮಾಮಿ ನಿನಗೈತಿಲ್ಲ ನೀ ಚಾ
ಹಾ ಐತಿಪ್ಪ, ತಗೊಂಡೆ. ನೀ ಕುಡಿಯಪ್ಪಿ ಅಪ್ಪ. ಗದ್ಲ ನೋಡ್ರಿ, ಫುಲ್ ಗದ್ಲ ಅಂತ ಹೇಳಿದ್ರ ಗದ್ಲ ರೀ. ನಮ್ಮ ಅರ್ಷಿ ಅಂತ ಗಿರಾಕಿ ಕರೆದ ಕರೆದ. ಅರ್ಶಿಯ ಚಾ ತಗೊಂಡಾಳ? ಅಯ್ಯೋ ಉಳಿಸ್ಕಿಸೋಳಕಿ ನೀ ಯಾರು ಚಾ ಕುಡಿತಿ ಬಿಡಮ್ಮ. ಶೆಟ್ರ್ ಹಾಕೊಂಬಂದ್ ಕುಂದ್ರಬೇಕು. ಹಾ ನಾ ಕುಡಿಯಾಕತ್ತೀನಮ್ಮ, ನೀನು ಕುಡಿದ್ಯಾ? ಕುಡಿ ಕುಡಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಪರಿನ ಕಡೆ ಗಿರಾಕಿ ಗಿರಾಕಿ ಯಾರೇ ಪರ್ ಕಡೆ ನೋಡ್ರಿ ಇಲ್ಲಿ ಫುಲ್ಲ ನೋಡ್ರಿಪ್ಪ. ಇಲ್ಲಿ ಕತ್ತಲ್ ರಾತಲ್ರಿ ಗದ್ಲ ನೋಡ್ರಿ ಎಷ್ಟು ಗದ್ಲ ಐತೆ ಅಂತಂದ. ಇಷ್ಟೋ ತನ ಇಲ್ಲಿ ಮಟ್ಟ ಪಾಳೆ ಬಂದೈತ್ರಿ, ಸ್ವಲ್ಪ ಈಗ ಒಳಗೆ ಹೋಗೈತ್ರಿ ಇನ್ನ, ಆದ್ರೂ ಗದ್ಲ ಐತ್ರಿ. ಅಲ್ಲಿ ಪಾಳೆ ಬಂದೈತ್ರಿ ಅಲ್ಲಿವರೆಗೂ ನೋಡ್ರಿ. ಹಾ ನಸ್ರಿನ ಜೋರ್ ಐತಿ ವ್ಯಾಪಾರ?
ಏನ್ ನಂದೇನಿಲ್ವ, ಅರಿಪಂದ ಜೋರ್ ಐತಿ.
ಆರಿಫನ್ ಜೋರ್ ಐತಿ ವ್ಯಾಪಾರ?
ನಾ ಸುಮ್ನ ನಿಂತೇನು ಇಲ್ಲ.
ಅಯ್ಯ ಇಲ್ಲ ಹಂಗೇನಿಲ್ಲ, ಇಬ್ರು ಕೂಡಿರಿ ಅಂತ ಅಂದ್ರ ಧೂಳು ಎಬ್ಬಿಸ್ಬಿಡ್ತೀರಿ.
ನಾವೇನ್ ಕ್ಯಾಶಿಯರ್ ನಾವು? ಇಲ್ಲ ಇಲ್ಲ, ನಾ ಕ್ಯಾಶಿಯರ್ ಆಕಿ ಕೊಡಕಿ.
ಹೌದನ? ಹಂಗಾದ್ರ ಅಡ್ಡಿ ಇಲ್ಲ.
ಆಕಿ ಲೆಕ್ಕ ಬರೋದಿಲ್ಲ ಅಂತ.
ಆಕೆ ಅಕೌಂಟೆನ್ಸಿ.
ಹಾ, ನಾವೇನ್ ಬ್ಯಾಡ್ಮಿಂಟನ್?
ಹಾ ಇಲ್ಲ.
ನಾವು ಅಕೌಂಟೆನ್ಸಿನ.
ಅಂದ್ ಬುಟ್ಟಿ ಕೊಡಮ್ಮ, ಖಾಲಿ ಇದ್ದದ್ದು. ಅಲ್ಲಿ ನೇಜಮ್ ಕೈ ಕೊಟ್ಟು ಕಸ ಅಂದ್ಬಿಟ್ಟೆ ಅದಲ್ಲಮ್ಮ ಅದು. ಅಯ್ಯೋ ಏ ನಸ್ರಿ, ನಾ ಬೇಸ್ಕೊಂತ ನಮ್ಮ ಕಡೆ ಬುಟ್ಟಿ ಕೊಟ್ಟು ಪಟ್ಟ ಕೊಟ್ರಿ ನನಗೆ ಅದನ್ನ ತುಂಬ್ಕೊಂಬರ್ತೀನಿ ಈಗ ಅದನ್ನ. ಗದ್ಲನ ಗದ್ಲರಿಪ್ಪ ಫುಲ್, ಏನು ಪುರ್ಸತ್ತಿನ ಇಲ್ರಿ ಹಂಗಾಗೈತ್ರಿ. ಇವಾಗ ನೋಡ್ರಿ ಮತ್ತೊಂದು ಇದನ್ನ ಬುಟ್ಟಿ ತುಂಬಿದ್ರಿ, ಇದನ್ನ ನಮ್ಮ ನಸ್ರಿನವ್ರ ಕಡೆ ಕೊಟ್ಟು ಅಲ್ಲಿ ಮತ್ತೆ ಖಾಲಿ ಆಗಿ ತೊಗೊಂಬರ್ರಿ. ಅಯ್ಯೋ ಇವರು ಖಾಲಿ ಆದ್ರಿ, ಇವರು ಖಾಲಿ ಆದ್ವು, ಇನ್ನೊಂದು ನಾಲ್ಕು ಅದಾವ್ರಿ ಅಷ್ಟ. ಇವಾಗ ಇವ್ರಿಗೆ ಇಟ್ಬಿಡನ್ರಿ, ಇವ್ರ ಕಡೆ ಖಾಲಿ ಆದ್ವು ಈಗ. ನೋಡ್ರಿ ಗದ್ಲನ ಗದ್ಲ ರೀ ಫುಲ್. ಎಷ್ಟು ಗದ್ಲ ಅಂತ ಹೇಳಿದ್ರ ಇದು ಮಧ್ಯಾಹ್ನದಿಂದ ಹಿಂಗೈತ್ ನೋಡ್ರಿ ಇವತ್ತು ಗದ್ಲ. ಬೆಳಗ್ಗೆ ಎದ್ದು ಬರಾತಿದ್ರು ಗಿರಾಕಿ ಅಂದ್ರೆ ರಾತ್ರಿ ಅಷ್ಟು ಗದ್ಲ ಇದ್ದಿಲ್ಲ, ಈಗ ಫುಲ್ ಗದ್ಲ ರೀ.
ಮುನ್ನ ಕಾಗ ಅವನೇ ಏ ಮುನ್ನ ಜಾಗ.
ಇವ್ರ ಕಡೆನ ಇಟ್ಟಾರ ಇದನ್ನ, ಮತ್ ತುಂಬಾಕತ್ತಾರ ಈಗ. ಇಲ್ಲಿ ನೋಡ್ರಿಪ್ಪ, ಇದು ನಮ್ಮ ಮನೆಯವ್ರದ್ದು ಅಂಗಡಿ ರೀ ಇದು. ಕುರ್ಚಿ ತಗೊಂಡ್ ಅದ್ರ ಮ್ಯಾಗ ಬುಟ್ಟಿ ಇಟ್ಕೊಂಡು ನಿಂತರ ನಮ್ಮ ಮನೆಯವ್ರ ಅಂಗಡಿ ಮುಂದೆ ಜಾಗ ಗದ್ಲ ಐತ್ರಿ, ಫುಲ್ ಗದ್ಲ ತುಂಬೈತ್ರಿ ನಮ್ಮ ಮನೆಯವ್ರ ಅಂಗಡಿ ಮುಂದೆ. ನೋಡ್ರಿ ಇಲ್ಲಿ ನಮ್ಮ ಅಂಗಡಿನ ಫುಲ್ ಜೋರ ಹತ್ಬಿಟ್ರಿ ಹಂಗಾದ್ರ ನಮ್ಮ ಮನೆಯವ್ರದ್ರಿಪ್ಪ.
ಹಾ ಮಮ್ಮಿ, ಏನು ನೋಡ, ಏನ್ ಮಮ್ಮಿ ಭಾಳ ಕೆಲಸ ಮಾಡತ್ತಿ?
ಏನ್ ಮಾಡಕತ್ತಿ ನೀನು? ಕೆಲಸ ಅಂತ ಹಂಗ ಐತಪ್ಪ, ಮತ್ ನಮ್ ಕೆಲಸ ನಾವ್ ಮಾಡಿದ್ರ ಮತ್ತೆ ಯಾರು ಮಾಡ್ಬೇಕು?
ವಾ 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 ವಾ, ಅಲ್ಲ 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 ನಸ್ರಪ್ಪ.
ನೋಡಲ್ಲ ನಸ್ರಿನ ಇಲ್ಲ ಕುಂತ ನಸ್ರಿನ ಅಲ್ಲ ಹಾ ಸಲಿಯ ಹಾಯ್ ಮಾ, ಬಳಿ ವ್ಯಾಪಾರ ಮಸ್ತ್ ಹಾಕೈತಿ. ಹಾ ಅಯ್ಯಯ್ಯ ಚಲೋ ಆತ್ ಬಿಡಿಯವ್ವ, ಬಳಿ ಅಷ್ಟು ಅಲ್ಲಿ ನಿಮ್ಮ ಖಾಲಿ ಖಾಲಿ ಆಗ್ಲಿ. ಹಾಮ ಮಳಿ ಬರಾಕತ್ತ. ಅಯ್ಯೋ ನಮ್ ಸಿಮ್ಮು ಛತ್ರಿ ಹಿಡ್ಕೊಂಬಿಟ್ಟಾನ. ಒಳ್ಳೆ ಕೆಲಸ ಒಳ್ಳೆ ಕೆಲಸ. ಹಾ ನೋಡ್ತೀರಿ? ಹಾಯ್ ರೀ, ನಾ ಬೆಳಗ್ಗೆ ರೀ. ಸನಾ ಏನ್ ಬೇಕು ನೋಡಕತ್ತಿದಿ? ನಿನ್ನ ವ್ಯಾಪಾರ ನೋಡಿಲ್ಲಿ ಮತ್ ಕಣ್ಬಿಡ್ಬೇಡ ನಮ್ಮ ಮನೆಯವ್ರ ವ್ಯಾಪಾರಿಗೆ ನೀನು. ಅಮ್ಮ ಬೈಕ್ ನೋಡಕತ್ತ ಅಮ್ಮ ಅವ್ರ ಮಾಮೂಲಿ ವ್ಯಾಪಾರ ಮಾಡದ್ರಿ, ಪಾಳ್ಯಾಕ ಹಚ್ಚಾರಿಲ್ಲ ನಮ್ಮ ಮನೆಯವ್ರಿಗೆ ರೀ.
ಮಾಮಿ ನೀನ ಕುಂತು ಬಿಟ್ಟಲ್ಲ
ಮತ್ತೆ ವ್ಯಾಪಾರ ನಂದಪ್ಪ ಇನ್ ಮ್ಯಾಗಿತ್ರ.
ಈಗ ರಾತ್ರಿ ನಿಂದ ಚಾಲೋ ನಿನಗೆ.
ನಿಮ್ಮ ಮಾಮಂದ ಅಲ್ಲೇ ನಂದಿಲ್ಲೇ.
ಮಾಮು ಎಲ್ಲೇ? ಮಾಮು ಎಲ್ಲದಾನೆ? ಹಾ ಅಲ್ಲಿ ನಿಂತಾವ ನೋಡ್ರಿ ಅಲ್ಲಿ ನಮ್ಮ ಮಾಮ.
ಗದ್ಲನ ಗದ್ಲ ಇವತ್ತು.
ಮಸ್ತ್ ಗದ್ಲೆ ಐತಿ ಅದು. ಪಾಳೆ ಇನ್ನೂ ನಮ್ಮ ಅಂಗಡಿ ಮಠ ಬಂದಿಲ್ಲ ಅದು.
ಬಂದಿಲ್ಲಲ್ಲ ಅಲ್ಲೇ ಐತಿನ.
ಹಾ ಇನ್ನೂ ಅಲ್ಲಿ ಐತಿ.
ಸಣ್ಣ ನೋಡ್ರಿ ಗಲ್ಲೆ ತುಂಬಿಟ್ಟೈತ್ರಿ, ನಮ್ಮ ಅಮ್ಮಂದು ಚೀಲ ತುಂಬಿಟ್ಟೈತ್ರಿ. ನಮ್ಮ ಅಮ್ಮಂದು ದೊಡ್ಡ ಚೀಲ ತುಂಬ್ತ್ರಿ, ತುಂಬ ತುಳುತ್ತ ಮಸ್ತ್. ಎಲ್ಲಾರ್ದು ವ್ಯಾಪಾರನೇ ವ್ಯಾಪಾರ ಇವತ್ತು. ಇವಾಗ ವ್ಯಾಪಾರ 10 ಗಂಟೆ ಆತ್ರಿ, ಸ್ವಲ್ಪ ಡೌನ್ ಡೌನ್ ಅಂದ್ರೂ ಬರಾಕತ್ತಾರ್ರಿ. ನಮ್ಮ ಸಾನ ಮನೆಗೆ ಹೊಂಟಾಳ್ರಿ. ಏನು ಸಾನ ರೊಕ್ಕ ತಗೊಳಕತ್ತಿಯಲ್ಲ, ಕೊಡಾಕತ್ತಿಯನ? ಅಮ್ಮನ ಚೀಲ ತುಂಬಿ ಮತ್ತೊಂದು ಚೀಲ ತರ್ಬೇಕು ಈಗ ನಾನು, ತುಂಬ ತುಳ್ಕಾಕತ್ತೈತಿ ಈಗ. ನೋಡ್ರಿ ನಮ್ಮ ಮನೆಯವ್ರದ್ದು ವ್ಯಾಪಾರ. ಇವಾಗ ನಾನು ಮನೆಗೆ ಬಂದೆ ರೀ. ಅಡುಗೆದೊಂದು ನೋಡ್ಬೇಕಲ್ರಿ, ಟೈಮ್ ನೋಡಲ್ಲ, ಅಲ್ಲಿ 10:30 ಆತು. ಹಾಗಾಗಿ ಮನೆಗೆ ಹೋಗ್ತೀನಿ ತಗೋರಿ ನಾನು ಅಂತ ಬಂದೆ. ಅಲ್ಲಿ ಬದ್ನಿಕಾಯಿ ಪಲ್ಯ ಐತ್ರಿ, ಬಿಸಿ ಇಟ್ಟಿನಿ. ಇದು ಅನ್ನ, ಅನ್ನನೂ ಐತ್ರಿ. ಇದನ್ನ ಕುಕ್ಕರ್ ಹಾಕಿ ಬಿಸಿ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ನಮ್ಮ ಮಾರಿಪ್ಪ ಬಂದು ಮಕ್ಕೊಂಬಿಟ್ರಿ. ಅಮ್ಮ ನನಗೆ ಜೀವ ಇದು ನಿಂತು ನಿಂತು ಜೀವನ ಇದಂಗೆ ಆಕೈತಮ್ಮ, ಕಾಲು ನೋವು ಸಾಕತ್ತವ ಅಂತ ಅಂದ. ನನಗೆ ಅಡ್ಡೆ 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 ಜೀವನ ಸಾಕಾಗ್ಬಿಟ್ಟೈತಿ. ಆಯ್ಕೆ ನಾನು ಮುಂದೆ ಹೇಳ್ತಾಳ್ರಿ, ನಾನು ಯಾರು ಮುಂದೆ ಹೋಗ್ಬೇಕು, ನನಗೆ ಈ ಕಟ್ಟಿ ಆಗ್ಬಲ್ತು. ಅಲ್ಲಿ ದಾಲ್ಚೆ ಕಿಟ್ಟಿನ ಆ ಕಡೆ ಒಂದು ನೋಡ್ಬೇಕು, ಈ ಕಡೆ ಅನ್ನ ಬದ್ನಿಕಾಯಿ ಪಲ್ಯ ಹಾಕಿಟ್ಟಿನಿ, ಈ ಕಡೆ ಒಂದು ನೋಡ್ಬೇಕು ರೀ. ಇಲ್ಲಿ ಉಕ್ಕಿ ಅಂತ ಅಂದು ಎಲ್ಲ ಮತ್ತೆ ಖಾಲಿ ಮಾಡೀನಿ ರೀ. ಖಾಲಿ ಮಾಡಿ ಒಂದು ತೆಕ್ಕಿ ಬಾಂಡೆ ಆಗ್ಯಾವ ಈಗ. ಅಯ್ಯೋ ದಾಲ್ಚೆ ಕುದಿಯಾಕತ್ರಿ ಇದು, ಇದನ್ನು ಬಂದ್ ಮಾಡಣ್ರಿ. ಹರಿಪ ಹರಿಪ ಅದು ಸಿಟಿ ಆತಂದು ಒಂದು ಇಟ್ಟು ಬಂದ್ ಮಾಡಿಬಿಡಿ ಎದ್ದು. ಹಾಂ ಮಳೆ ಬರಾಕ ಜಿಟಿ ಜಿಟಿ ನಾನು ಸ್ವಲ್ಪ ಒಂದು ಬಂಡೆ ತೊಳೆದು ಬಿಡ್ತೀನಮ್ಮ. ಒಂದಿಷ್ಟು ಬಂಡೆ ಅದಾವ್ರಿ ತಿಕ್ಕಿಟ್ಬಿಡ್ತೀನಿ ರೀ. ಇಲ್ಲಿ ನಾನು ಅರಿಪ ಕೂಡಿ ಅಂಗಡಿಗೆ ಬಂದೀವಿ ರೀ. ನಾವೀಗ ಬಂದು ಡಬ್ಬಿನೂ ಕಟ್ಕೊಂಬಂದಿರಿ. ಇಲ್ಲಿ ಅಮ್ಮ ಡಬ್ಬಿನ ತೊಗೊಂಬಂದಿರಿ. ಸ್ವಲ್ಪ ಇದನ್ನೆಲ್ಲೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಎತ್ತಿ ಬಿಟ್ಟು ಪರದೆ ಹಾಕಿಬಿಡಣ್ರಿ. ಹಾರಿಪ ಕುರ್ಚಿ ಮ್ಯಾಗ ಹತ್ತಿ ವ್ಯಾಯಾಮ ಮಾಡಕತ್ತೀಯನ?
ರಾತ್ರಿ ವ್ಯಾಯಾಮ ಮಾಡಲ್ಲ.
ರಾತ್ರಿ ಮಾಡಲ್ಲ ಮತ್ತೆ ಏನು ಮಾಡತ್ತೀವ? ಪಿನ್ ಆಗೈತೆ ಅದ್ರೊಳಗೆ ಒಂದು ಪರ ಇದೈತ್ರಿ ತಡಪತ್ರಿ, ಅದ್ರ ಪಿನ್ ಹಾಕಿ ಇರ್ತೈತಿ. ಇನ್ನೊಂದು ಐತಿ ಅಂತ ನೋಡಮ್ಮ, ಕಟ್ಟಿದ್ದೈತಿ ಏನಮ್ಮ ಅದು. ಈಗೆಲ್ಲ ಪ್ಯಾಕಿಂಗ್ ಆತ್ರಿ ಅಮ್ಮರಿಗೆ.
ಬೋರ್ನ್ಯಾಗ ತಾಟ್ ತೊಳ್ಕೊಂಡು ಹೊಂಟಿರಿಪ್ಪ.
ಹ್ಞೂ ನಮ್ಮ ಎಲ್ಲ ಇವ್ನು ತೊಳ್ಕೊಂಡೆ. ನಿನ್ನೆ ಬಾಬಾರ್ ಮಕ್ಕೊಂಡ್ಬಿಟ್ಟಿದ್ರಲ್ಲ, 1 ಗಂಟೆ ಆಗೋಯ್ತು. ಅದಕ್ಕೆ ನಾನು ಇಲ್ಲೇ ಊಟ ಮಾಡಿಬಿಟ್ಟೆ ಒಂದು ಸ್ವಲ್ಪ ಅನ್ನ. ಈಗ ಊಟ ಮಾಡಿ ಉಳ್ಕಿದೆಲ್ಲ ತಾಟ ಗೀಟ ಎಲ್ಲ ತೊಳ್ಕೊಂಡು ಹೋಗಂಬ ಮನೆಗೆ.
ಇರ್ಲಿ ಬಿಡ. ಹಾ.
ಏನು ಮಕ್ಕಂಡಾರ ಹೆಸರು ಬಾಬಾರ್ ನೋಡೋಣ.